D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ವಿಜೃಂಭಣೆಯಿಂದ ಶ್ರೀ ರೇಣುಕಾಚಾರ್ಯರ ಜಯಂತ್ಯುತ್ಸವ ಆಚರಿಸಲಾಯಿತು. ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಜಯಂತಿಯನ್ನು ತಾಲೂಕಾ ಬೇಡ ಜಂಗಮ ಸಮಾಜ ಬಾಂಧವರು ತಾಳಿಕೋಟಿ ಪಟ್ಟಣದಲ್ಲಿ ಬುಧವಾರ ವಿಜೃಂಭಣೆಯಿಂದ ಆಚರಿಸಲಾಯಿತು. ಜಯಂತಿ ಅಂಗವಾಗಿ ಮುಂಜಾನೆ ಒಂಬತ್ತು ಗಂಟೆಯಿಂದ ಶ್ರೀ ಖಾಸ್ಗತೇಶ ಮಠದಿಂದ ಎಪಿಎಂಸಿ ವರ್ತಕರ ಸಭಾಭವನವರೆಗೆ ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಮೂರ್ತಿಯ ಭವ್ಯ ಮೆರವಣಿಗೆಯನ್ನು ಸಕಲ ವಾದ್ಯ ಮೇಳದೊಂದಿಗೆ ನಡೆಸಿದರು. ಮಧ್ಯಾಹ್ನ ಪಟ್ಟಣದ ಎಪಿಎಂಸಿ ವರ್ತಕರ ಸಭಾಭವನದಲ್ಲಿ ನಡೆದ ಜಯಂತಿ ಕಾರ್ಯಕ್ರಮವನ್ನು ಮಾಜಿ ಶಾಸಕ ಎಸ್ ಜಿ ನಂಜಯ್ಯನಮಠ ಅವರು ಉದ್ಘಾಟಿಸಿದರು. ಮಾತನಾಡಿ, ಜಗದ್ಗುರು ರೇಣುಕಾಚಾರ್ಯರವರ ಬೋಧನೆಯನ್ನು ಜೀವನದಲ್ಲಿ ಪಾಲಿಸುವ ಅಗತ್ಯ ಇದೆ ಎಂದರು. ಕಾರ್ಯಕ್ರಮದಲ್ಲಿ ಹಲವಾರು ಪೂಜ್ಯರು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಅತಿ ಹೆಚ್ಚು ಗಳಿಸಿದ ಅಂಕ ಗಳಿಸಿದ ಸಮಾಜ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ವೇದಿಕೆಯಲ್ಲಿ ಪೂಜ್ಯರಾದ ಶ್ರೀ ಸಾಸ್ನೂರ್ ಶ್ರೀಗಳು, ನಾವದಗಿ ಶ್ರೀಗಳು, ಕೊಡಕಲ್ ಶ್ರೀಗಳು, ಶಬ್ನೂರ್ ಶ್ರೀಗಳು, ಕಡೇಕನೂರ್ ಶ್ರೀಗಳು, ಕಲಕೆರೆ ಶ್ರೀಗಳು, ದೇವರಹಿಪ್ಪರಗಿ ಶ್ರೀಗಳು, ವಡ್ಡರಗಿ ಶ್ರೀಗಳು ಹಾಗೂ ಬೇಡ ಜಂಗಮ ಸಮಾಜದ ಗಣ್ಯ ಹಿರಿಯರು ಭಾಗವಹಿಸಿದರು.
ವರೆಗೂ ಇರುವಂಥ ಧರ್ಮ ಅಂತಂದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂಥ ಧರ್ಮದಲ್ಲಿ ಹುಟ್ಟೀವಿ ಅಂತಂದ್ರೆ ನಿಜವಾಗ್ಲೂ ಕೂಡ ನಾವೇ ಪುಣ್ಯಾತ್ಮರು ಅನ್ನುವಂಥ ಮಾತನ್ನು ಹೇಳಿದರು.
ವರದಿ ನಜೀರ್ ಚೌರ್ಗಸಿ, D M S news, Talikote.
ಭಾಳ ಚಲೋ ಮಾತು ಹೇಳಿದರು ನಮ್ಮ ಇವರು ನಂಜಯ್ಯಮಠ ಅವರು. ನಾವು ನಮ್ಮ ಮನ್ಯಾಗ ಹೋಳಿಗೆ ಇಲ್ದಿದ್ರು ಚಿಂತೆ ಇಲ್ಲ, ಗೌಡ್ರ ಮನ್ಯಾಗ ಹೋಗ್ಯಾರ ಹೋಳಿಗೆ ಉಂಡು ಹಬ್ಬ ಮಾಡೋರು ಯಾರಾದ್ರೂ ಇದ್ರೆ ಜಂಗಮರು ಅನ್ನುವಂಥ ಮಾತನ್ನು ಹೇಳಿದ್ರಲ್ಲ. ನಾವು ಹೇಳ್ತೀವಿ, ಕಾರಣ ಏನು ಅಂತ, ಇಡೀ ಜಗತ್ತೇ ಅದು ದೇವನ ಸೃಷ್ಟಿ, ಇಡೀ ಜಗತ್ತೇ ಅದು ದೇವರ ಒಂದು ಕೊಡುಗೆ. ಯಾರು ನಮ್ಮದು ಯಾವುದೂ ಇಲ್ಲ, ನಮ್ಮದನ್ನೋದಿಲ್ಲ. ಇದು ಎಲ್ಲವೂ ಕೂಡ ನಾವು ಇಲ್ಲಿ ಪ್ರಕೃತಿಯಲ್ಲಿ ಅತಿಥಿಗಳಾಗಿ ಬಂದು ಅತಿಥಿಗಳಾಗಿ ಹೋಗುವಂಥವರು. ಆ ದೇವರ ಕೊಡುಗೆ, ದೇವರ ಒಂದು ಪ್ರತಿನಿಧಿಯಾಗಿ ಬಂದು ದೇವರ ಸೇವೆಯನ್ನು ಮಾಡಿ ಒಳ್ಳೆ ದೇವರ ಸನ್ನಿಧಿಗೆ ಸೇರುವವರೇ ಜಂಗಮರು ಅನ್ನುವಂಥದ್ದನ್ನು ಸಿದ್ಧಾಂತವನ್ನು ಇಟ್ಟುಕೊಂಡು ಈ ಒಂದು ಧರ್ಮ ಹುಟ್ಟುಕೊಂಡಿದೆ. ಅಂಥ ಧರ್ಮದ ಕಾರ್ಯಕ್ರಮ ಇವತ್ತು ನಿಮ್ಮ ತಾಳಿಕೋಟಿ ಒಳಗೆ ಅತ್ಯಂತ ಆದರ್ಶಮಯವಾಗಿರುವಂಥ ಕಾರ್ಯಕ್ರಮ, ಅತ್ಯಂತ ಅರ್ಥಪೂರ್ಣ ಕಾರ್ಯಕ್ರಮ. ಈಗಾಗಲೇ ಎರಡು ಮೂರು ವರ್ಷಗಳಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಬಂದಿದ್ದೇವೆ. ನಮಗೆ ಭಾಳ ವಿಶೇಷವಾಗಿ ನಮ್ಮ ರಾಮಲಿಂಗ ಮುತ್ತಿಯವರು ಹೇಳಿದ್ರು, ಈಗ ಅಜ್ಜವರು ಭಾಳ ಚಲೋ ಹೇಳಿದರು, ಜಾಗನೂ ತಗೊಂಡಿವಿ, ಆಮೇಲೆ ಇಲ್ಲಿ ಗುಡಿನೂ ಕಟ್ತೀವಿ ಅನ್ನುವಂಥ ಮಾತು ಹೇಳಿದ್ರಲ್ಲ. ಕೆಲವೇ ಕೆಲವು ವರ್ಷದೊಳಗೆ ಭೂಮಿ ಖರೀದಿ ಮಾಡಿ ಇಲ್ಲಿ ಒಂದು ದೇವಸ್ಥಾನ ಗುಡಿಯನ್ನು ಕಟ್ಟುವಂಥ ಶಕ್ತಿ ಯಾರಾದರೂ ಜಂಗಮರಿಗಿದ್ರೆ ಅದು ತಾಳಿಕೋಟಿ ಜಂಗಮರಿಗೆ ಅನ್ನುವಂಥದ್ದನ್ನು ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂತ ಒಂದು ಸಂಘಟನೆಯನ್ನು ಮಾಡಿ ನಿಮ್ಮೆಲ್ಲರನ್ನ ಕರೆದುಕೊಂಡು, ನಮ್ಮನ್ನು ಕರೆದುಕೊಂಡು ನಿಮ್ಮೆಲ್ಲರ ಜೊತೆ ಸಂಘಟಿಸಿ, ಇಷ್ಟೇ ನೀವು ಹೇಳೋದು ಇಷ್ಟೇ, ನಿಮ್ಮ ಮಕ್ಕಳಿಗೆ ಮುಂದೆ ಜೋಳಿಗೆನೇ ಕೊಟ್ಟು ಹೋಗ್ಬಾಡ್ರಿ, ಮನ್ಯಾಗ ಜೋಳಿಗೆ ಇರಲಿ, ಆದರೆ ಮತ್ತೊಬ್ಬರ ಜೋಳಿಗೆಗೆ ಅನ್ನ ಹಾಕುವಂಥ ಶಕ್ತಿ ನಮ್ಮ ಜಂಗಮರಿಗೆ ಬರಲಿ ಅನ್ನುವಂಥ ಮಾತನ್ನು ಈ ವೇದಿಕೆ ಮೂಲಕ ತಿಳಿಸ್ತಾನೆ. ಎಲ್ಲರಿಗೆ ವಿನಂತಿಸಿ.